JUGARI CROSS ವಿಚಿತ್ರ ದರ್ಪಣ, ಅಧ್ಯಾಯ ಹದಿನೇಳು. ಸುರೇಶ್ ನೋಟಿನ ಪ್ಯಾಕೆಟ್ ಹಿಡಿದು ಗೌರಿಯೊಡನೆ ಹೊರಬಂದಾಗ ಶೇಷಪ್ಪ ಯಾರದೋ ಚೆಕ್ಕಿಗೆ ಬಟವಾಡೆ ಮಾಡುತ್ತಿರುವುದು ಕಾಣಿಸಿತು. ನನ್ನದು ಎರಡು ಪರ್ಸೆಂಟ್ ಮುರ್ಕೊಂಡು ಕೊಟ್ಟಿದ್ದೀನಿ ಸುರೇಶಣ್ಣ ಎಂದು ಶೇಷಪ್ಪ ಸುರೇಶನಿಗೆ ಹೇಳಿದ. ಸುರೇಶ್ ಮರು ಮಾತಾಡದೆ ತಲೆಯಾಡಿಸುತ್ತಾ ಅಂಗಡಿ ಮೆಟ್ಟಿಲೆಳೆದ. ಇನ್ನು ಗೌರಿಯ ಶಾಪಿಂಗ್ ಶುರುವಾಗುತ್ತದಲ್ಲ ಎಂದು ಯೋಚಿಸುತ್ತಾ ಮಾನಸಿಕವಾಗಿ ಅದಕ್ಕೆ ತಯಾರಾಗುತ್ತಾ, ನಿನ್ನದು ಅದೇನಿದೆ ಕೊಳ್ಳೋದಕ್ಕೆ, ಬೇಗ ಕೊಡುಬಿಡೋಣ ಎಂದು ಗೌರಿ ಕಡೆ ತಿರುಗಿ ಹೇಳಿದ. ಶೇಷಪ್ಪನ ಅಂಗಡಿಯಿಂದ ನಾಲ್ಕೇ ಹೆಜ್ಜೆ ಬಂದಿದ್ದರಷ್ಟೇ. ಅಷ್ಟರಲ್ಲಿ ಸುರೇಶಣ್ಣ ಎಂದು ಶೇಷಪ್ಪ ಮತ್ತೆ ಕರೆಯುವುದು ಕೇಳಿಸಿತು. ಸುರೇಶ್ ಹೋದಾಗ ಇಲ್ಲಿ ಹತ್ರ ಬನ್ನಿ ಎಂದು ಹತ್ತಿರಕ್ಕೆ ಕರೆದು, ಒಂದು ಬೀಡ ಹಾಕಿಕೊಂಡು ಹೋಗಿ ಎಂದು ಹೇಳುತ್ತಾ ಬೀಡ ಎಲೆ ತೆಗೆದು ಅದಕ್ಕೆ ಸುಣ್ಣ ಸವರತೊಡಗಿದ. ಈ ಸಾರಿ ಶೇಷಪ್ಪನ ಚರ್ಯ ಸುರೇಶನಿಗೆ ವಿಚಿತ್ರವಾಗಿ ಕಂಡರೂ ಶೇಷಪ್ಪ ಏನನ್ನೂ ಹೇಳಲು ಕರೆದು ಈ ನಾಟಕ ಆಡುತ್ತಿದ್ದಾನೆ ಎಂದು ಸ್ಪಷ್ಟವಾಗಿ ಅನ್ನಿಸಿತು. ಅವನ ಅಕ್ಕಪಕ್ಕ ಯಾರೂ ಇರಲಿಲ್ಲ. ಆದರೂ ಹೇಳಬೇಕಾದುದನ್ನು ಹೇಳಲು ಯಾಕೆ ದೇನಿಸುತ್ತಿದ್ದಾನೆಂದು ತಿಳಿಯಲಿಲ್ಲ. ಬೀಡ ಕಟ್ಟುತ್ತಾ ಮುಖ ಹತ್ತಿರಕ್ಕೆ ತಂದು, ಸುರೇಶಣ್ಣ, ಹಿಂದಕ್ಕೆ ತಿರುಗಿ ನೋಡಬೇಡಿ. ನನ್ನ ಬೆನ್ನ ಹಿಂದೆ ದೊಡ್ಡ ಕನ್ನಡಿ ಇದೆಯಲ್ಲ, ಅದರಲ್ಲಿ ನೋಡಿ, ನಾನು ಹೇಳ್ತೇನೆ ಎಂದು ತಲೆ ಬಗ್ಗಿಸಿಕೊಂಡು ಬೀಡ ಕಟ್ಟುತ್ತಲೇ ಹೇಳಿದ. ಒಂದು ನಿಮಿಷ ಬಿಟ್ಟುಕೊಂಡು ಬಾಯಲ್ಲಿದ್ದ ಎಲೆ ಅಡಿಕೆ ಉಗಿಯುತ್ತಲೇ ರಸ್ತೆ ಕಡೆಗೊಮ್ಮೆ ಓರೆ ನೋಟ ಬೀರಿ, ನೋಡ್ತಿದ್ದೀರಾ ಎಂದು ಬೀಡಾಕ್ಕೆ ಗುಲ್ಕನ್ ಹಾಕುತ್ತಾ ಹೇಳಿದ. ಸುರೇಶ್ ಶೇಷಪ್ಪನ ಬೆನ್ನ ಹಿಂದೆ ಇದ್ದ ದೊಡ್ಡ ನಿಲುಗನ್ನಡಿಯನ್ನು ನೋಡಿದ. ಅವನ ಅಂಗಡಿ ಅಗಲಕ್ಕೂ ಇದ್ದ ಆ ಕನ್ನಡಿ ಅಂಗಡಿ ಎದುರಿದ್ದ ಸಮಸ್ತವನ್ನು ಬಿಂಬಿಸಿತ್ತು. ಅದನ್ನೇ ಕೊಂಚ ಹೊತ್ತು ನೋಡಿದರೆ ನಿಧಾನವಾಗಿ ನಾವು ಅಂಗಡಿಯೊಳಗಿದ್ದೇವೋ ಹೊರಗಿದ್ದೇವೋ ಎನ್ನುವ ಭ್ರಮೆ ಶುರುವಾಗುತ್ತಿತ್ತು. ಆದರೆ ಆ ಕನ್ನಡಿಯ ದೋಷವೋ ಏನೋ, ಅದರಲ್ಲಿ ಚಲಿಸುವ ಬಿಂಬಗಳು ಅತ್ತಿತ್ತ ಸರಿದಂತೆ ರಬ್ಬರ್ ವಸ್ತುಗಳ ರೀತಿ ಉದ್ದತ್ತವಾಗುತ್ತಾ ಒಮ್ಮೊಮ್ಮೆ ಕುಗ್ಗುತ್ತಾ ಒಮ್ಮೊಮ್ಮೆ ಇನ್ನೇನೋ ಹಿಸಿದೇ ಹೋಗುವಂತೆ ಅಲಗವಾಗುತ್ತಾ ಕನ್ನಡಿಯ ಯಾವುದೋ ಒಂದು ಭಾಗವನ್ನು ದಾಟುತ್ತಲೋ ಮತ್ತೆ ಯಥಾಸ್ಥಿತಿಗೆ ಬರುತ್ತಿದ್ದವು. ರಸ್ತೆಯಲ್ಲಿ ಕಾಣುತ್ತಿದ್ದ ಹಲವಾರು ಫೋನ್ ಕಂಬಗಳಲ್ಲಿ ಒಂದೆರಡು ಬಳ್ಳಿಯಂತೆ ಬಾಗಿದ್ದವು. ತಂತಿಗಳು ನಡುನಡುವೆ ಹಾವಿನ ಮಾದರಿಯಲ್ಲಿ ಹರಿದಿದ್ದವು. ಸುರೇಶ್ ಕನ್ನಡಿಯಲ್ಲಿ ನೋಡಿದಾಗ ರಸ್ತೆಯಲ್ಲಿ ಬರುತ್ತಿದ್ದ ಎಮ್ಮೆಯೊಂದು ಮುಂದುವರಿಯುತ್ತಿದ್ದಂತೆಯೇ ಹಠಾತ್ತಾಗಿ ಭೂತಾಕಾರದ ಆನೆಯಂತೆ ಮತ್ತೆ ಎರಡು ಹೆಜ್ಜೆಯೊಳಗೆ ನಾಯಿಯಷ್ಟು ಚಿಕ್ಕದಾಗಿ ಮತ್ತೆ ಎರಡು ಹೆಜ್ಜೆಗೆ ಸಾಧಾರಣ ಎಮ್ಮೆಯಾಗಿ ಮುಂದುವರೆದು ಕನ್ನಡಿಯ ಫ್ರೇಮನ್ನು ದಾಟಿ ಹೋಯಿತು. ಸುರೇಶನಿಗೂ ನಿಜವಾಗಿಯೂ ಆ ಕನ್ನಡಿಯ ವಿಶ್ವದ ಬಗ್ಗೆ ಕುತೂಹಲ ಹುಟ್ಟಿತು.
ಕನ್ನಡಿ ನಿಜವಾಗಿಯೂ ಅವನಿಗೆ ದೇವಪುರದ ಅಂತರಂಗದ ವಿಶ್ವರೂಪ ಎನ್ನಿಸಿತು. ನೋಡ್ತಿದ್ದೀನಿ ಮಾರಾಯ, ಖಾಲಿ ರಸ್ತೆ ಕಾಣ್ತಿದೆ ಎಂದು ಸುರೇಶ್ ಕನ್ನಡಿ ಕಡೆಗೆ ನೋಡುತ್ತಾ ಹೇಳಿದ. ಆ ಫೋನ್ ಕಂಬಕ್ಕೆ ವಾಲಿಕೊಂಡು ಇಬ್ಬರು ನಿಂತಿದ್ದಾರೆ ನೋಡಿ. ಹ್ಞೂ, ನೋಡಿದೆ. ಕುತ್ತಿಗೆಗೆ ಕೆಂಪು ಮಫ್ಲರು ಸುತ್ತಿಕೊಂಡು ನಿಂತಿದ್ದಾನಲ್ಲ ಅವನ್ನ, ಹಾಗೆ ಅವನ ಪಕ್ಕದಲ್ಲಿರೋನನ್ನ ಸರಿಯಾಗಿ ನೋಡ್ಕೊಳ್ಳಿ, ಪಕ್ಕಾ ಕೇಡಿಗಳು ಅವರು. ಥು, ಈ ದೇವಪುರದಲ್ಲಿ ನೀನು ಕನ್ನಡಿ ಯಾವ ಕಡೆಗೆ ತಿರುಗಿಸಿದ್ರೂ ಕೇಡಿಗಳೇ ಕಣ್ಣಿಗೆ ಬೀಳ್ತಾರೆ ಶೇಷಪ್ಪ. ಅದನ್ನೇನೇನು ಅಂತ ದೊಡ್ಡ ನೋಡೋದಕ್ಕೆ ಹೇಳ್ತಿದೀಯಾ ನನಗೆ? ಇದರಲ್ಲೆಲ್ಲ ನೀವು ಕುಶಾಲು ಮಾಡೋದಲ್ಲ ಸುರೇಶಣ್ಣ. ಬೆಳಗಿನಿಂದ ಮೂರ್ನಾಲ್ಕು ಸಾರಿ ಅವನು ಇಲ್ಲೇ ಸುತ್ತಾಡ್ತಾ ಇದ್ದಾನೆ. ಹಂಗಂದ್ಮೇಲೆ ಅವನು ದೇಶಾವರಿ ದಾರಿ ಹೋಕ ಮಾತ್ರ ಅಲ್ಲ ತಿಳ್ಕೊಳ್ಳಿ, ಅವನಿಗೆ ಏನೋ ಸುಳಿವು ಸಿಕ್ಕಿದೆ. ಸರಿಯಪ್ಪ, ನನ್ನ ಈಗೇನು ಮಾಡುವಂತಿ? ಏನೂ ಮಾಡಬೇಡ್ರಿ. ಅವನೇನಾದರೂ ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬಂದರೆ ನನಗೊಂದು ಮಾತು ತಿಳಿಸ್ಬಿಡಿ. ಏನು ಶೇಷಪ್ಪ, ಸುಮ್ಮನೆ ಹಾದಿಯಲ್ಲಿ ಹೋಗೋವ್ರನ್ನೆಲ್ಲ ತೋರಿಸಿ ಯಾಕೆ ಕಂಡು ಕಂಡವರ ಮೇಲೆಲ್ಲ ಗುಮಾನಿ ಮಾಡುವ ಹಾಗೆ ಮಾಡ್ತಿದೀಯಾ ಮಾರಾಯ? ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ನೋಡೋಣ. ಅಷ್ಟರ ಮೇಲೆ ಹೋದರೆ ಹೋಗೋದು ನಮ್ಮ ಕೈಯಲ್ಲಿರೋ ದುಡ್ಡು ತಾನೇ, ಪ್ರಾಣ ಅಲ್ವಲ್ವಾ? ನಿಮ್ಮ ಧೈರ್ಯಕ್ಕೆ ಮೆಚ್ಚಿದೆ. ದೇವರು ಒಳ್ಳೆಯದು ಮಾಡಲಿ ನಿಮಗೆ. ಆ ಹೆಣ್ಮಗಳನ್ನ ಬೇರೆ ಕರ್ಕೊಂಡು ಬಂದಿದ್ದೀರಾ, ಹಾಗೆಲ್ಲ ಹುಂಬಾಟ ಮಾಡೋಕ್ಕೆ ಹೋಗಬೇಡ್ರಿ, ಹುಷಾರಾಗಿರಿ. ಒಬ್ಬರು ಬಟವಾಡೆ ತಗೊಂಡು ಹೋಗ್ತಿದ್ದ ರೈಟರ್ನ ಕೋನಿ ಮಾಡಿದವರು ಇವರು. ಎಷ್ಟೋ ರೂಪಾಯಿಗೆ ಗೊತ್ತಾ? ಖಾಲಿ ಇನ್ನೂರು ರೂಪಾಯಿಗೆ. ಸುರೇಶ್ ಅಲ್ಲಿಂದ ಹೊರಡುತ್ತಾ ಕಂಬಕ್ಕೆ ವಾಲಿಕೊಂಡು ನಿಂತವನನ್ನು ಕೊನೆಯ ಬಾರಿ ಸರಿಯಾಗಿ ನೋಡಲು ಮತ್ತೊಮ್ಮೆ ಕನ್ನಡಿ ಕಡೆಗೆ ದಿಟ್ಟಿಸಿದ. ಮತ್ತೊಂದು ಮುಖ ಅವನ ಬೆನ್ನಿಗೆ ಕೊಂಚ ಹತ್ತಿರದಲ್ಲೇ ಕಂಡು ಅವನು ಆಶ್ಚರ್ಯಚಕಿತನಾಗಿ ಹಿಂದಕ್ಕೆ ತಿರುಗಿ ನೋಡಿದವನೇ, ಹಲೋ, ಇದೇನೆಯ ಇಲ್ಲಿ ಎಂದು ಆಶ್ಚರ್ಯೋದ್ಗಾರ ತೆಗೆದ. ಸುರೇಶನ ಬೆನ್ನ ಹಿಂದೆ ನಿಂತಿದ್ದವನು ಸುರೇಶನ ಮೈಸೂರಿನ ಸಹಪಾಠಿ ನಾಗಮಂಗಲದ ರಾಜಪ್ಪ. ಯಾವುದರಲ್ಲೂ ಸೀಟು ಸಿಗದಿದ್ದರಿಂದ Kannada ಸಾಹಿತ್ಯ ಓದಲು ಬಂದಿದ್ದ ರಾಜಪ್ಪ ನಾಲ್ಕು ವರ್ಷ ಸುರೇಶನ ಸಹಪಾಠಿಯಾಗಿ ಮೈಸೂರಿನಲ್ಲಿ ಓದಿದ್ದ. ಆದರೆ ಅನೇಕ ವರ್ಷಗಳ ತರುವಾಯ ಎಲ್ಲ ಬಿಟ್ಟು ದೇವಪುರದ ಬೀದಿಯಲ್ಲಿ ಅವನ್ನು ಸಂಧಿಸುತ್ತೇನೆಂದು ಕನಸು ಮನಸ್ಸಿನಲ್ಲಿಯೂ ಸುರೇಶ್ ನಿರೀಕ್ಷಿಸಿರಲಿಲ್ಲ. ಆದ್ದರಿಂದಲೇ ಅವನ ಬಾಯಿಯಿಂದ ಆಶ್ಚರ್ಯೋದ್ಗಾರ ಹೊಮ್ಮಿದ್ದು ರಾಜಪ್ಪನಿಗಂತೂ ಸುರೇಶನನ್ನು ನೋಡಿ ಶಾಕ್ ಹೊಡೆದ ಹಾಗಾಯಿತು. ಇಬ್ಬರು ಕೈ ಕುಲುಕಿಕೊಂಡು ಯೋಗಕ್ಷೇಮ ವಿಚಾರಿಸಿಕೊಂಡ ಮೇಲೆ ಸುರೇಶ್ ಗೌರಿಯನ್ನು ನನ್ನ ಹೆಂಡತಿ ಎಂದು ಪರಿಚಯ ಮಾಡಿಸಿದ. ಅದನ್ನು ಕೇಳಿ ರಾಜಪ್ಪ ಇನ್ನಷ್ಟು ಆಶ್ಚರ್ಯಚಕಿತನಾಗಿ, ಅಲ್ಲಯ್ಯ, ಕ್ರಾಂತಿ ಮಾಡ್ತೀನಿ ಅಂತ ನಮಗೆಲ್ಲ ಹೇಳಿ ನಾಪತ್ತೆಯಾದವನು ಇಲ್ಲಿ ನೋಡಿದರೆ ಮದುವೆ ಮಾಡಿಕೊಂಡು ಠಳಾಯಿಸುತ್ತಾ ಇದೆಯಲ್ಲ, ಇದೇನು ನೀನು ಮಾಡಿದ್ದು ಕ್ರಾಂತಿ? ನಿನ್ನ ಮಾತು ಕಟ್ಟಿಕೊಂಡು ನಾನೇನಾದರೂ ಓದು ಬಿಟ್ಟಿದ್ದರೆ ಎಂಥ ಫೂಲ್ ಆಗುತ್ತಿದ್ದೆ. ಆ ಮುಠಾಳ ಗಂಗೂಲಿ ಮಾತಿಗೆ ನಾನು ಮರಳಾಗಿ ಹಾಳಾಗಿ ಹೋಗ್ತಿದ್ದೆ. ಸದ್ಯ ಬಚಾವಾದೆ. ಮಕ್ಕಳೆಷ್ಟು ನಿಂಗೆ ಎಂದು ಕೇಳಿದ. ಮಕ್ಕಳು ಇನ್ನೂ ಇಲ್ಲ ಕಣಯ್ಯ ಎಂದು ನಾಚುತ್ತಿದ್ದ ಗೌರಿ ಕಡೆಗೆ ನೋಡುತ್ತಾ ಸುರೇಶ್ ಉತ್ತರಿಸಿ, ಅಲ್ಲಯ್ಯ, ನಿನ್ನ ಹಾಳು ಮಾಡೋಕ್ಕೆ ಕುದುರೆ ರೇಸು ಇರಬೇಕಾದ್ರೆ ಗಂಗೂಲಿ ಯಾಕೆ ಬೇಕೋ ಎಂದ. ಏನಯ್ಯ, ನಡು ಬೀದಿಲಿ ನನ್ನ ಮರ್ಯಾದೆ ತೆಗಿಬೇಕಂತ ಇರೋ ಹಾಗಿದೆ ನೀನು? ಅದಿರಲಿ, ಯಾಕಯ್ಯ ಮಕ್ಕಳಿಲ್ಲ ಅಂತೀಯ? ಏನು ಮಾಡ್ತಾ ಇದ್ದೆ ಎಷ್ಟು ದಿನ? ಅದಕ್ಯಾಕೆ ಅದೊಂದು ಬಾಕಿ ಉಳಿಸ್ಕೊಂಡಿದೀಯಾ? ಎಷ್ಟು ದಿನ ಆಯಿತು ಮದುವೆಯಾಗಿ ಎಂದು ದಾರಿ ಮಧ್ಯದಲ್ಲಿ ನಿಂತು ಪಕ್ಕಾ ದೇಶಾವರಿ ಧಾಟಿಯಲ್ಲಿ ಸುರೇಶನ ಇತ್ಯೋಪರಿಗಳನ್ನೆಲ್ಲ ಒಂದೊಂದಾಗಿ ಕೇಳಿದ. ರಾಜಪ್ಪ ಹಾಳಾಗಿದ್ದು ಕುದುರೆ ಜೂಜಿನಿಂದ. ಸದಾ ಕುದುರೆ ಬಾಲ ಹಿಡಿದು ಕಲ್ಕತ್ತ, ಬೊಂಬಾಯಿ, ಮದ್ರಾಸು, ಊಟಿ ಎಂದು ವಿದ್ಯಾರ್ಥಿ ದೆಸೆಯಲ್ಲೇ ಎಲ್ಲೆಲ್ಲಿ ಜೂಜು ನಡೆಯುತ್ತೋ ಅಲ್ಲಿಗೆಲ್ಲ ತಿರುಗುತ್ತಿದ್ದ. ಕುದುರೆ ಜಾತಕಗಳ ನೋಟ್ಬುಕ್ ಒಂದು ಸದಾ ಅವನ ಜೇಬಿನಲ್ಲಿರುತ್ತಿತ್ತು. ಸುರೇಶನ ಕ್ಲಾಸ್ಮೇಟ್ ಆಗಿದ್ದಲ್ಲದೆ ಅವನು ಕೆಲವು ಕಾಲ ಸುರೇಶನ ರೂಮ್ಮೇಟ್ ಸಹ ಆಗಿ ಹಾಸ್ಟೆಲ್ನಲ್ಲಿದ್ದ. ಹಾಸ್ಟೆಲ್ಲಿಗೆಂದು ಕಟ್ಟಲು ತರಿಸಿಕೊಂಡ ಹಣವನ್ನೆಲ್ಲ ಅವನು ಕುದುರೆ ಬಾಲಕ್ಕೆ ಕಟ್ಟಿ ಹಾಸ್ಟೆಲ್ಲು ಬಿಲ್ ಕಟ್ಟಲಾಗದೆ ಅವನನ್ನು ಹಾಸ್ಟೆಲ್ನಿಂದ ಹೊರಹಾಕಬೇಕಾದ ಪರಿಸ್ಥಿತಿ ಬಂದಾಗಲೆಲ್ಲ ಎಷ್ಟೋ ಸಾರಿ ಸುರೇಶನೇ ಬಿಲ್ ಕಟ್ಟಿ ಅವನನ್ನು ರಕ್ಷಿಸಿದ್ದ. ಒಂದಲ್ಲ ಒಂದು ದಿನ ಜಾಕ್ಪಾಟ್ ಹೊಡೆದು ಕೋಟ್ಯಾಧಿಪತಿಯಾಗುತ್ತೇನೆಂದು ದೃಢವಾಗಿ ನಂಬಿದ್ದ ಅವನನ್ನು ಈ ಜೂಜಿನ ಚಾಳಿಯಿಂದ ವಿಮುಖಗೊಳಿಸಲು ಮೇಸ್ಟರುಗಳು, ಪ್ರೊಫೆಸರ್ಗಳು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಮಿಕ್ಕೆಲ್ಲ ವಿಷಯಗಳಲ್ಲೂ ಒಳ್ಳೆಯವನಾಗಿದ್ದ ಇವನ ಮೇಲೆ ಯಾರಿಗೂ ಯಾವ ದ್ವೇಷವೂ ಇರಲಿಲ್ಲ. ಹಾಗಾಗಿ ಇವನ ದುರ್ವಸ್ಥೆ ನೋಡಲಾರದೆ ಪ್ರೊಫೆಸರು ಇವನಿಗೆ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ರಿಸರ್ಚ್ ಅಸಿಸ್ಟೆಂಟ್ ಕೆಲಸ ಕೊಡಿಸಿದ್ದರು. ಓಲೆಗರಿಯ ಕಡತಗಳ ನಡುವೆ ಯಾವಾಗಲೂ ಕುಳಿತಿರಬೇಕಾದ ರಾಜಪ್ಪ ಅದೇನೋ ರಿಸರ್ಚ್ ಮಾಡುತ್ತಿದ್ದೇನೋ ದೇವರೇ ಬಲ್ಲ. ಅಲ್ಲಿದ್ದಾಗಲೂ ಕುದುರೆ ಜೂಜಿನ ಚಾಳಿ ಅವನನ್ನು ಬಿಟ್ಟಿರಲಿಲ್ಲವೆಂದು ಬಲ್ಲವರು ಹೇಳುತ್ತಿದ್ದರು. ಸುರೇಶ್ ತನ್ನ ಇತ್ಯೋಪರಿಯನ್ನು ಸಂಕ್ಷೇಪವಾಗಿ ಹೇಳಿದ ನಂತರ ರಾಜಪ್ಪ, ನೋಡಯ್ಯ, ನಾವೆಲ್ಲ ನಿನ್ನ ಸಮಾಚಾರವೇ ಇಲ್ಲದ್ದು ನೋಡಿ ನಿನ್ನ ಗುರುತು ಗಂಗೂಲಿ ಮಹಾತ್ಮನ ಕೇಳಿದೆವು. ಆ ಕ್ರ್ಯಾಕು ತಡೀರಿ ತಡೀರಿ, ಹಾಗೆ ಪೇಪರ್ ನೋಡ್ತೀರಿ ಗೊತ್ತಾಗುತ್ತೆ. Bengaluru Mangaluru railway bridge blast ಆಗಲಿ, ಆಗ ಗೊತ್ತಾಗುತ್ತೆ ಅವನೆಲ್ಲಿದ್ದಾನೆ ಅಂತ ಎಂದು ಕೇಳಿದಾಗೆಲ್ಲ ಉಡಾಫೆ ಹೊಡಿತಿದ್ದ. ಎಷ್ಟು ದಿನ ಆದರೂ ಯಾವ ಬ್ರಿಡ್ಜೂ ಬ್ಲಾಸ್ಟ್ ಆಗಲಿಲ್ಲ, ನಿನ್ನ ಪತ್ತೇನೂ ಗೊತ್ತಾಗಲಿಲ್ಲ. ಎಮರ್ಜೆನ್ಸಿ ತೆಗೆದ ಮೇಲೂ ನಿನ್ನ ಪತ್ತೆ ಇಲ್ಲದಿರೋದು ನೋಡಿ ಆ ಮುಠಾಳ ಗಂಗೂಲಿಯ ಮಾತು ಕಟ್ಟಿಕೊಂಡು ಏನು ಮಾಡೋಕ್ಕೆ ಹೋಗಿ ನೀನು ಸತ್ತೇ ಹೋಗಿದೀಯ ಅಂತ ತಿಳಿದೆವು ಕಣಯ್ಯ. ಅದಕ್ಕೆ ನೀನು ಹಲ್ಲೋ ಅಂದಾಗ ಒಂದು ಕ್ಷಣ ನೀನೋ ದೆವ್ವಾನೋ ಅಂತ ಅನುಮಾನ ಆಯಿತು ನನಗೆ. ಆದರೆ ಬದುಕಿದೀಯಾ, ಮದುವೆನೂ ಆಗಿದೆಯಾ, ಮಕ್ಕಳು ಮಾಡೋದ್ರಲ್ಲಿದೆಯಾ ಅಂತ ತಿಳಿದು ಸಂತೋಷ ಆಯಿತು ಕಣಯ್ಯ ಎಂದು ಹೇಳಿ ಗೌರಿ ಕಡೆಗೆ ತಿರುಗಿ, ಏನು ಮೇಡಮ್, ನಾ ಹೇಳೋದು ಕರೆಕ್ಟ್ ತಾನೇ, I am right ಎಂದು ಪ್ರಶ್ನೆ ಕೇಳಿ ಹಲ್ಲು ಬಿಟ್ಟ.
ಏನು ಯೋಚನೆ ಮಾಡುತ್ತಾ ನಿಂತಿದ್ದ ಗೌರಿ ಯಾವುದು ರೈಟ್ ಯಾವುದು ತಪ್ಪು ಹೇಳಲು ಗೊತ್ತಾಗದೆ ಸುಮ್ಮನೆ ನಸುನಕ್ಕಳು. ಅವಳಿಗೆ ಶಾಪಿಂಗಿಗೆ ಹೊತ್ತಾಗುತ್ತದೆಂದು ಮೆಲ್ಲಗೆ ಅಸಮಾಧಾನ ಪ್ರಾರಂಭವಾಗಿತ್ತು. ಸುರೇಶನಿಗೆ ರಾಜಪ್ಪನನ್ನು ಎಷ್ಟು ದಿನಗಳ ತರುವಾಯ ಸಂಧಿಸಿದ್ದಕ್ಕೆ ಸಂತೋಷವೇ ಆಗಿದ್ದೇನೋ ನಿಜ. ಆದರೆ ಅವರಿಬ್ಬರೂ ಮಾತಿನಲ್ಲಿ ವ್ಯಕ್ತಪಡಿಸುತ್ತಿದ್ದಷ್ಟು ಪರಮಾಪ್ತ ಮಿತ್ರನೇನೂ ಆಗಿರಲಿಲ್ಲ. ಅವರ ಸ್ನೇಹ ತೀವ್ರತೆಯ ಅರ್ಧ ಭಾಗ ಅವರಿಗವರೇ ಆರೋಪಿಸಿಕೊಂಡಂತಾಗಿತ್ತು. ರಾಜಪ್ಪ ಸುರೇಶನ ವಿದ್ಯಾರ್ಥಿ ಜೀವನದ ನೆನಪುಗಳನ್ನು ಸಾಕಷ್ಟು ಕೊರೆದ. ಇಡೀ ಯೂನಿವರ್ಸಿಟಿಯಲ್ಲಿ ಇವನು ಪ್ರಚಂಡ ಬುದ್ಧಿವಂತನಾಗಿದ್ದನೆಂದು ನೆನೆದು ಹಾಳು ಗಂಗೂಲಿಯ ಉಪದೇಶದಿಂದ ಸುರೇಶ್ ಈ ಕೊಂಪೆಗೆ ಬಂದು ಸಿಕ್ಕಿಕೊಂಡಿರುವುದನ್ನು ನೋಡಿ ಗಂಗೂಲಿಯನ್ನು ಶಪಿಸಿದ. ನೀನು ಬ್ರಿಲಿಯಂಟ್ ಆಗಿದ್ದರೂ ನಿನಗೆ ಕಾಮನ್ ಸೆನ್ಸ್ ಇಲ್ಲ ಕಣಯ್ಯ. ಯಾಕೆ ಅನ್ನು, ಆ ಹೆದರುಪುಕ್ಕಲ ದಡ್ಡ ಗಂಗೂಲಿ ಮಾತಿಗೆ ಮರಳಾಗಿದ್ದು ಒಂದು ನನಗೆ ನಿನ್ನ ಬುದ್ಧಿ ಉಪಯೋಗಿಸಿ ರೇಸ್ನಲ್ಲಿ ಗೆಲ್ಲೋದಕ್ಕೆ ಸಹಾಯ ಮಾಡಿದ್ದು ಇನ್ನೊಂದು, ಇವೆರಡೂ ನಿನಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋದಕ್ಕೆ ಸಾಕ್ಷಿ ಎಂದು ಸುರೇಶನಿಗೆ ಬೈದ. ಗೌರಿ ಅವನ ವಾದವನ್ನು ಸಂಪೂರ್ಣ ಅನುಮೋದಿಸಿದ್ದನ್ನು ನೋಡಿ ಮತ್ತಷ್ಟು ಉತ್ಸಾಹದಿಂದ ಸದ್ಯದಲ್ಲಿಯೇ ಮನೆಗೆ ಬಂದು ಸುರೇಶನ ಕತೆ ಎಲ್ಲವನ್ನೂ ತಿಳಿಸುತ್ತೇನೆಂದು ಗೌರಿಗೆ ಆಶ್ವಾಸನೆ ಕೊಟ್ಟ. ಇಲ್ಲಿವರೆಗೆ ಬಂದಿದ್ದೇನೋ ರಾಜಪ್ಪ ಎಂದು ಸುರೇಶ್ ಕೇಳಿದ. To be frank with you, ಒಂದು ಜಾಕ್ಪಾಟ್ ಹೊಡೆದು ಇಲ್ಲಿಗೆ ಬಂದಿರೋದು ಕಣಯ್ಯ. ನಿನ್ನ ರೇಸ್ ವ್ಯವಹಾರ ಇನ್ನೂ ಮುಗಿದಿಲ್ಲ. ಜಾಕ್ಪಾಟ್ ಹೊಡೆಯುವವರೆಗೂ ಬಿಡಲಿಲ್ಲ. ರೇಸು ತಂಟೆ ಬಿಟ್ಟು ತುಂಬ ದಿನ ಆಯಿತು ಸುರೇಶ್. ಅದರ ದೆಸೆಯಿಂದ ಕಂಪ್ಲೀಟು ಬೀದಿಗೆ ಬಿದ್ದು ಸೂಸೈಡ್ ಮಾಡಿಕೊಳ್ಳುವವರೆಗೆ ಹೋಗಿಬಿಟ್ಟಿದ್ದೆ. ಇದು ಬೇರೆ ಜಾಕ್ಪಾಟು ಸುರೇಶ್. ಒಂದು ಓಬಿರಾಯನ ಕಾಲದ ಕಡತ ಎಡಿಟ್ ಮಾಡಿ ಕೊಡೋದಕ್ಕೆ ಯಾರೋ ಕೇಳಿದರು. ಪಿ ಯು ಸಿಗೋ ಎಸ್ ಎಸ್ ಎಲ್ ಸಿಗೋ ಪಠ್ಯಪುಸ್ತಕ ಮಾಡೋದಕ್ಕಂತೆ. ಅದ್ಯಾವುದಕ್ಕೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಒಂದೂವರೆ ಲಕ್ಷ ಕೊಡ್ತಾರಂತೆ. ಎಲ್ಲ ರೆಡಿ ಮಾಡಿ ಕೊಟ್ಟರೆ ಎಲ್ಲ ಕಳ್ಕೊಂಡು ಬಿಖಾರಿ ಆದಮೇಲೆ ಏನೋ ದೇವರು ಕಣ್ಣು ಬಿಟ್ಟು ನೋಡಿದ ಕಣಯ್ಯ. God is great. ಹಾಗಾದರೆ ಹೊಡೆದ ಒಂದು ಚಾನ್ಸು ಅದಿರಲಿ, ಅದಕ್ಕೆ ಈ ಊರಿಗೆ ಯಾಕೆ ಬರಬೇಕಾಯಿತು? ಅಯ್ಯೋ ಏನು ಚಾನ್ಸೋ ಏನೋ. ಆ ಕಡತದ ಮ್ಯಾನುಸ್ಕ್ರಿಪ್ಟ್ ಒಂದು ಹರಕಲು ಚಿಂದಿ. ದುಡ್ಡಿನ ಆಸೆಗೆ ಒಪ್ಪಿಕೊಳ್ಳೋದೇನೋ ಒಪ್ಪಿಕೊಂಡೆ. ಈಗ ನೋಡಿದರೆ ಸಖತ್ತು ಕೆಲಸ ಹಿಡಿಯೋ ಹಾಗೆ ಕಾಣ್ತಿದೆ. ಬೈದಿ ಬಾಯ್, ನಿನಗದನ್ನೆಲ್ಲ ನಿಧಾನಕ್ಕೆ ಹೇಳ್ತೀನಿ. ನಿನ್ನ ಹತ್ತಿರ ಎಂತಿದ್ರೂ ನಾನು ಅದರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಬರಲೇಬೇಕಾಗುತ್ತದೆ. ಈಗ ನಿನ್ನ ಅಡ್ರೆಸ್ ಕೊಡು ಎಂದು ಹೇಳಿದ ರಾಜಪ್ಪ. ಅಡ್ರೆಸ್ ತಗೊಂಡು ದಾರಿಯಲ್ಲಿ ಎದುರಾದಷ್ಟೇ ಹಠಾತ್ತಾಗಿ ನಿರ್ಗಮಿಸಿಬಿಟ್ಟ. ರಾಜಪ್ಪನಿಗೆ ಬಾಯ್ ಬಾಯ್ ಹೇಳಿ ಅವನು ನಿರ್ಗಮಿಸಿದ ನಂತರ ಗೌರಿ, ಇವತ್ತು ಹೊರಟಿದ್ದ ಗಳಿಗೆ ಸರಿಯಿಲ್ಲ ಕಣ್ರಿ ಎಂದಳು. ಯಾಕೆ ಸರಿಯಿಲ್ಲ? ಹೋದ ಸಾರಿ ಮುನ್ನೂರಕ್ಕೆ ಕೊಟ್ಟಿದ್ದ ಏಲಕ್ಕಿ ಈ ಸಾರಿ ಸಾವಿರಕ್ಕೆ ಹೋಗಿದೆ. ಕೈಯಲ್ಲಿ ಅರವತ್ತು ಸಾವಿರ ಇಟ್ಕೊಂಡು ನಿನ್ನ ಶಾಪಿಂಗಿಗೆ ತೊಂದರೆ ಆಯ್ತಂತ ಗಳಿಗೆ ಸರಿಯಿಲ್ಲ ಅಂದರೆ ಹೇಗೆ ಎಂದ ಸುರೇಶ್. ಸ್ನ್ಯಾಕ್ ಬಾರಿನಲ್ಲಿ ಹೊಟ್ಟೆಗೆ ಒಂಚೂರು ಉಪ್ಪಿಟ್ಟು ಹಾಕಿಕೊಂಡು ಶಾಪಿಂಗ್ ನೋಡೋಣ ನಡಿ ಎಂದ.
ಅರವತ್ತು ಸಾವಿರ ಹ್ಯಾಗ್ರಿ? ಶೇಷಪ್ಪನ ಕಮಿಷನ್ ಕೇಳಿದ್ರೆ ಐವತ್ತೆಂಟು ಸಾವಿರದ ಎಂಟುನೂರಲ್ಲವಾ? ಸ್ನ್ಯಾಕ್ ಬಾರಿನಲ್ಲಿ ಕೂತ್ಕೊಂಡು ಅವೆಲ್ಲ ಲೆಕ್ಕ ಮಾಡಿ ಎಣಿಸ್ಕೊ, ಬೀದಿಯಲ್ಲಿ ದುಡ್ಡು ತೆಗೆದು ಎಣಿಸುತ್ತಾ ಕೂರಬೇಡ ಎಂದ ಸುರೇಶ್. ಇಬ್ಬರು ತಮ್ಮ ಬಳಿ ಇರುವುದು ಕದ್ದು ತಂದ ದುಡ್ಡು ಎನ್ನುವಂತೆ ಎಣಿಸಲು ಯಾರೂ ಹೆದು ಇಲ್ಲದ ಏಕಾಂತವನ್ನು ಹುಡುಕಿಕೊಂಡು ಸ್ನ್ಯಾಕ್ ಬಾರಿನ ಕಡೆ ಹೋದರು. ಸ್ನ್ಯಾಕ್ ಬಾರಿನ ಫ್ಯಾಮಿಲಿ ರೂಮಿನಲ್ಲಿ ಕುಳಿತು ಉಪ್ಪಿಟ್ಟಿಗೆ ಕಾಯುತ್ತಾ ಬ್ಯಾಂಕಿನ ಸೀಲಾದ ಹೊಸ ನೋಟಿನ ಕಂತೆಗಳನ್ನು ನೂರು ರೂಪಾಯಿ ನೋಟುಗಳೆಂದೇ ಭಾವಿಸಿ ಗೌರಿ ಎಣಿಸಿ ಲೆಕ್ಕ ಸರಿ ಬರದೆ ಮತ್ತೊಮ್ಮೆ ಎಣಿಸುವಾಗ ನೋಡುತ್ತಾಳೆ. ಐನೂರು ರೂಪಾಯಿ ನೋಟುಗಳು, ಮುನ್ನೂರು ಕಂತೆಗಳಿಂದ ಒಂದೂವರೆ ಲಕ್ಷ, ಒಟ್ಟು ಲಕ್ಷದ ಐವತ್ತಾರು ಸಾವಿರದ ಎಂಟುನೂರು. ಸುರೇಶನಿಗೆ ಇದನ್ನು ಗೌರಿ ಹೇಳಿದ ಕೂಡಲೇ ಒಂದು ಸಾರಿ ಅವನಿಗೆ ತಲೆ ಬಿಸಿಯಾಯಿತು. ಅವನಿಗೆ ತಲೆ ಸಮಯ ಇದೆಯಾ? ಅಥವಾ ಇನ್ನೂ ಕಳ್ಳ ನೋಟು ಸ್ಟಾಕ್ ಇಟ್ಕೊಂಡು ಬೇಗ ಬೇಗ ಖರ್ಚು ಮಾಡುವುದಕ್ಕೋಸ್ಕರ ಎಲ್ಲರಿಗೂ ಒಂದಕ್ಕೆ ಡಬಲ್ ಕೊಡುತ್ತಿದ್ದಾನಾ? ಅಥವಾ ಅವನು ನೂರು ರೂಪಾಯಿ ನೋಟುಗಳೆಂದೇ ತಿಳಿದು ಕಂತೆ ಕಂತೆ ತೆಗೆದು ಗಡಿಬಿಡಿಯಲ್ಲಿ ಕೊಟ್ಟನೋ? ಈಗೇನು ಮಾಡುವುದು? ಸಿಕ್ಕಿದ್ದೇ ಲಾಭ ಎಂದು ದುಡ್ಡು ಜೇಬಿಗಳಿಸೋಣವೋ ಅಥವಾ ಹೋಗಿ ಯಾಕೆ ಇಷ್ಟು ಕೊಟ್ಟೆ ಮಾರಾಯ ಎಂದು ಕೇಳೋಣವೋ? ಸುರೇಶನಿಗೆ ಏನು ಮಾಡಬೇಕೆಂದು ಹೊಳೆಯಲಿಲ್ಲ. ಸುಮ್ಮನಿರಲಾರದೆ ಅದನ್ನು ಎಣಿಸಿ ಒಂದು ಸಮಸ್ಯೆ ಸೃಷ್ಟಿಸಿದ ಗೌರಿ ಮೇಲೆ ಅವನಿಗೆ ಸಿಟ್ಟು ಬಂದಿದ್ದು ನೋಡಿ ಗೌರಿಗೆ ಅವನ ಮೇಲೆ ಕೋಪ ಏರಿತು. ವ್ಯವಹಾರ ಜ್ಞಾನ ಇಲ್ಲದೆ ಏನು ಯೋಚನೆ ಮಾಡುತ್ತಾ ಕೆಲಸ ಮಾಡುವ ಸುರೇಶನ ಚಾಳಿಯಿಂದ ಪ್ರತಿದಿನವೂ ಅವನು ಇಂಥ ತಲೆನೋವುಗಳನ್ನು ಸೃಷ್ಟಿಸುತ್ತಿದ್ದ. ನಿನ್ಯಾವನು ಎಣಿಸೋದಕ್ಕೆ ಹೇಳಿದವನು ಮಾರಾಯ್ತಿ, ಈಗ ನೋಡು ಎಂಥ ತರಲೆ ತಂದುಬಿಟ್ಟೆ ಎಂದು ಸುರೇಶ್ ಅಸಹನೆಯಿಂದ ಗೌರಿ ಕಡೆಗೆ ತಿರುಗಿ ಗೊಣಗಿದ. ಅಲ್ರಿ, ನಿಮಗೇನಾದರೂ ಬುದ್ಧಿಗಿದ್ದಿದೆಯಾ? ಬೆಳಗಿನಿಂದ ಕಣ್ಮುಚ್ಚಿಕೊಂಡು ವ್ಯವಹಾರ ಮಾಡಿರೋರು ನೀವೇ. ನಾನು ಎಣಿಸಿದ್ದೇ ತಪ್ಪು ಅಂತ ಹೇಳ್ತಿರಲ್ಲ. ನಿಮ್ಮ ಫ್ರೆಂಡು ಈಗ ತಾನೇ ನಿಮಗೆ ಕಾಮನ್ ಸೆನ್ಸು ಇಲ್ಲ ಅಂತ ಹೇಳಿದ್ದು ಮತ್ತೆ ಯಾಕೆ ಅಂತೀರಾ? ಇವತ್ತೇನೋ ದುಡ್ಡು ಹೆಚ್ಚಿಗೆ ಸಿಕ್ಕಿದೆ, ವಾಪಸ್ ಮಾಡಬಹುದು. ಈ ಥರ ವ್ಯವಹಾರ ಮಾಡಿ ದಿನ ಎಷ್ಟು ಕಳಿತಿದ್ದೀರೋ ಏನೋ ಆ ಭಗವಂತನಿಗೆ ಗೊತ್ತು. ನಿನಗೆ ವ್ಯವಹಾರ ಮಾಡೋದು ಬ್ಯಾಡಂತ ಯಾರು ಹೇಳಿದರು? ಬೆಳಗಿನಿಂದ ಚಕ್ಕು ನಿನ್ನ ಕೈಯಲ್ಲೇ ಇತ್ತು, ದುಡ್ಡು ನಿನ್ನ ಕೈಯಲ್ಲೇ ಇತ್ತು. ಆವಾಗಲೇ ಅದನ್ನು ನೋಡದೆ ಈಗ ತಾಪತ್ರಯ ತಂದುಬಿಟ್ಟೆಯಲ್ಲ. ನೀನು ಎಣಿಸದೇ ಇದ್ದರೆ ತಣ್ಣಗೆ ಬಸ್ಸು ಹತ್ತಿ ಹೋಗ್ತಿರ್ಲಿಲ್ವಾ? ಈಗ ಯಾರು ಬ್ಯಾಡಂದಾರು ತಣ್ಣಗೆ ಬಸ್ಸು ಹತ್ತಿ ಹೋಗೋದು? ನಿಮ್ಮನ್ನು ಕಟ್ಟಿಕೊಂಡು ಏಗೋದು ಇದೇ ನೋಡಿ. ದುಡ್ಡು ಸಿಕ್ಕಿದರೂ ಏನಾದರೂ ತರಲೆ ಇರುತ್ತೆ, ದುಡ್ಡು ಹೋದರೂ ಏನಾದರೂ ತರಲೆ ಇರುತ್ತೆ. ಹಾಗೆ ಮಾಡೋಣ ತಗ. ಅವನ್ಯಾವನೋ ದುಡ್ಡು ಕಳ್ಕೊಂಡಿದ್ದಾನೋ ಅವನೇ ಬಂದು ಕೇಳಲಿ. ದುಡ್ಡು ಎಣ್ಸೋನಿಗೆ ಇಲ್ದಿರೋ ದರ್ದು ನಮಗ್ಯಾಕೆ? ಅಲ್ರಿ, ಹತ್ತೋ ನೂರೋ ಸಾವಿರಾನೋ ಆದರೆ ಸರಿಯಾಗಿ ಎಣಿಸದೆ ಜೇಬಿಗೆ ಹಾಕಿಕೊಂಡು ಹೋದರು ಅನ್ನಬಹುದು. ಒಂದು ಲಕ್ಷ ಅಂದರೆ ಗೊತ್ತಿದ್ದೇ ಮಾಡಿದರು ಅಂತಾಗುವಲ್ವಾ? ನೋಡು, ಹೇಗೆ ಹೇಳಿದರೂ ಅದಕ್ಕೆ ಒಂದು ತರಳೆ ತೆಗಿತಿದ್ದೀಯ. ದುಡ್ಡು ಲಪಟಾಯಿಸಿಕೊಂಡು ಹೋಗೋದಕ್ಕೆ ನಾವೇನು ಲಕ್ಷಗಳನ್ನು ನೋಡೇ ಇಲ್ಲ ಅಲ್ವಾ? ಈಗೇನು ಮಾಡಬೇಕಂತ ನಿನ್ನದು? ಹೋಗಿ ಶೇಷಪ್ಪನಿಗೆ ಹೀಗಾಗಿದೆ ಅಂತ ಹೇಳೋಣ. ಶೇಷಪ್ಪ ಹೆಚ್ಚಿಗೆ ಎಣಿಸಿಕೊಟ್ಟಿರೋದು ನನಗೆ ಅನುಮಾನ. ಅವನು ಪ್ರತಿದಿನ ಇಂಥ ಲಕ್ಷಗಳು ಎಷ್ಟು ಎಣಿಸಿಕೊಡ್ತಾನೆ? ಒಬ್ಬರಿಗೆ ಒಂದು ಲಕ್ಷ ಹೆಚ್ಚಿಗೆ ಕೊಟ್ಟರೆ ಅವನ ವ್ಯವಹಾರದ ಎರಡು ವರ್ಷದ ಲಾಭ ಒಂದೇ ಏಟಿಗೆ ತೋಪಡ ಆಗುತ್ತದೆ.
ಇಬ್ಬರಿಗೂ ಒಬ್ಬರ ಮೇಲೊಬ್ಬರಿಗೆ ವಿನಾಕಾರಣ ಬಂದಿದ್ದ ಸಿಟ್ಟು ಇಳಿಯುತ್ತಾ ಬಂದ ಹಾಗೂ ನಿಧಾನವಾಗಿ ತಾವು ಏನೋ ಒಂದು ರಹಸ್ಯಮಯ ಸನ್ನಿವೇಶದಲ್ಲಿ ಸಿಕ್ಕಿಕೊಂಡಿರಬಹುದು ಎಂಬ ಗುಮಾನಿ ಸಣ್ಣಗೆ ಶುರುವಾಯಿತು. ಹಾಗಾದರೆ ಜೀವನ್ಲಾಲ್ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಚೆಕ್ ಕೊಟ್ಟನೇ? ತಿರುಪತಿ ಪ್ರಸಾದಕ್ಕೆ ಒಂದು ಲಕ್ಷ ಅರವತ್ತು ಸಾವಿರ ಚೆಲ್ಲುತ್ತಾನಾ? ಅದು ಈ ಮಾರ್ವಾಡಿ? ಅಥವಾ ಶೇಷಪ್ಪ ಸರಿಯಾಗಿ ನೋಡದೆ ಅಷ್ಟೊಂದು ಎಣಿಸಿಕೊಟ್ಟನೋ? ಗೌರಿಯೇನೋ ಶೇಷಪ್ಪನಿಗೆ ಸರಿಯಾಗಿ ನೋಡದೆ ಎಣಿಸಿಕೊಟ್ಟಿದ್ದಾನೆಂದೇ ದೃಢವಾಗಿ ನಂಬಿದ್ದಳು. ಆದರೆ ಸುರೇಶ್ ಅದನ್ನು ಸಂಪೂರ್ಣವಾಗಿ ಅಲ್ಲಗಳೆದ. ಶೇಷಪ್ಪ ಇಂಥ ಲಕ್ಷಗಳನ್ನು ಪ್ರತಿದಿನ ಎಷ್ಟೆಷ್ಟೋ ಎಣಿಸಿಕೊಡುತ್ತಾನೆ. ಅರವತ್ತು ಸಾವಿರನ್ನು ಒಂದು ಲಕ್ಷ ಅರವತ್ತು ಸಾವಿರ ಎಂದು ತಿಳಿದುಕೊಡುವಷ್ಟು ಶೇಷಪ್ಪ ಮುಟ್ಟಾಳ ಅಲ್ಲವೇ ಅಲ್ಲ. ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಸರಿಯಾಗಿ ಶೇಕಡ ಎರಡು ಮುರಿದುಕೊಂಡು ಶೇಷಪ್ಪ ದುಡ್ಡು ಕೊಟ್ಟಿರುವುದೆಂದಲೇ ಶೇಷಪ್ಪ ಚಕ್ ನೋಡಿ ಚೆನ್ನಾಗಿ ಆಲೋಚನೆ ಲೆಕ್ಕಾಚಾರ ಹಾಕಿ ದುಡ್ಡು ಕೊಟ್ಟಿದ್ದಾನೆ. ಇದು ಶೇಷಪ್ಪನ ಕಣ್ತಪ್ಪಿ ಬಂದ ಹಣ ಅಲ್ಲವೇ ಅಲ್ಲ. ಜೀವನ್ಲಾಲ್ ಕೊಟ್ಟಿದ್ದೇ ಅಷ್ಟು, ಅದರಲ್ಲಿ ಅನುಮಾನವೇ ಬೇಡ ಎಂದು ಗೌರಿಗೆ ಖಡಾಖಂಡಿತವಾಗಿ ಸುರೇಶ್ ಹೇಳಿದ. ಮಾಣಿ ತಂದಿಟ್ಟ ಉಪ್ಪಿಟ್ಟು ತಣ್ಣಗಾಗುತ್ತಾ ಇತ್ತು. ಗಂಡ ಹೆಂಡತಿ ಇಬ್ಬರು ಏನು ಮಾಡಿದರೂ ಅರ್ಥವೇ ಆಗದ ಒಗಟೊಂದನ್ನು ಈಗ ಬಿಡಿಸಬೇಕಾಗಿತ್ತು. ಉಪ್ಪಿಟ್ಟಿನ ಕಡೆ ಗಮನ ಹೋಗುವುದಾದರೂ ಹೇಗೆ? ಇದು ಯಾಕೆ ಕೊಟ್ಟ? ತಲೆ ತಿನ್ನುವ ಈ ಜಟಿಲ ರಹಸ್ಯದ ದೆಸೆಯಿಂದ ಸುರೇಶನಿಗೂ ಗೌರಿಗೂ ಏಲಕ್ಕಿಗೆ ಒಳ್ಳೆ ರೇಟು ಬಂದ ರೋಮಾಂಚನ ಹಾರಿ ಹೋಯಿತು. ಒಬ್ಬರ ಮುಖ ಒಬ್ಬರು ನೋಡುತ್ತಾ ಒಂದು ಮಾತು ಆಡದೆ ತಣ್ಣಗಾದ ಉಪ್ಪಿಟ್ಟು ತಿನ್ನತೊಡಗಿದರು. ಇಬ್ಬರ ಕುಶಾಗ್ರ ಬುದ್ಧಿಯು ಒಂದೇ ಸಮ ಯೋಚಿಸುತ್ತಿತ್ತು. ನಮಗೆ ಗೊತ್ತಾಗದ ಹಾಗೆ ಏನೋ ನಡೆದಿದೆ, ಅದೇನು ತಿಳಿಯುವುದಾದರೂ ಹೇಗೆ? ಧನ್ಯವಾದಗಳು.